ಆತ್ಮೀಯರೇ, ಇವತ್ತು Magadi ಕೋಟೆ, ಆ ಕೋಟೆಯ ಕಂದಕವನ್ನು ಉಳಿಸುವಂತ ಹೋರಾಟ Magadi ಯ ಅಭಿನವ ಕೆಂಪೇಗೌಡರು ಅನ್ಕೊಂಡಿರ್ತಕ್ಕಂಥ ಅನಿಸ್ಕೊಂಡಿರ್ತಕ್ಕಂಥ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಪರಮಪೂಜ್ಯ ಚಕ್ರಬಾವಿ ಮಠದ ಪೂಜ್ಯರ ಸಾನ್ನಿಧ್ಯದಲ್ಲಿ ಎಲ್ಲ ಕನ್ನಡ ಪರ ಹೋರಾಟಗಾರರೇ, ಪ್ರಕಾಶ್, ಶಿವಕುಮಾರ್, ನಮ್ಮ ಸಿದ್ದರಾಜು ಎಲ್ಲ ಈ ಭಾಗದ ಮುಖಂಡರು ಸೇರಿ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನ ಏನು ಕೆಂಪೇಗೌಡರ ಕೋಟೆ, ಆ ಕೋಟೆಯ ಕಂದಕವನ್ನು ಉಳಿಸಬೇಕು ಅಂತೇಳಿ ನಡೀತಾ ಇದೆ. ನಾವೆಲ್ಲರೂ ಗಮನಿಸಬೇಕಾಗಿರುವಂತದ್ದು, ಜಗತ್ತಿನಲ್ಲಿ ಬೆಂಗಳೂರಿಗೆ ಒಂದು ವಿಶಿಷ್ಟವಾದ ಸ್ಥಾನ ಇದೆ, ಸಿಲಿಕಾನ್ ಸಿಟಿ ಅಂತೇಳಿ. ಆ ಬೆಂಗಳೂರಿನ ಇತಿಹಾಸ Magadi ಇಲ್ಲದೆ ಪರಿಪೂರ್ಣ ಆಗೋದಿಲ್ಲ. ಇದನ್ನೆಲ್ಲ ನಾವು ನೆನ್ಪಿಟ್ಕೊಳ್ಬೇಕು. ಯಾಕಂದ್ರೆ ಬೆಂಗಳೂರನ್ನ ಕಟ್ಲಿಕ್ಕೆ ಬೆಂಗಳೂರು ಇದೆ ಅಂತ ಹೇಳಿದ್ರೆ ಎರಡು ಸಂಸ್ಥಾನಗಳು, ಕೆಂಪೇಗೌಡರ ಕಾಲದ ಎರಡು ಸಂಸ್ಥಾನಗಳನ್ನ ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಒಂದು ಯಲಹಂಕ ಅಂತ ಹೇಳಿದ್ರೆ, ಇನ್ನೊಂದು Magadi. Magadi ಅಂತ ಹೇಳಿದ್ರೆ ಅದು ಸಾಮಾನ್ಯ ಅಲ್ಲ. ಬೆಂಗಳೂರಿನ ಕಟ್ಟಿದಂತ ಕೆಂಪೇಗೌಡರು ಕೇವಲ ಕತ್ತಿ ಧೈರ್ಯದಿಂದ ಅದನ್ನ ಕಟ್ಟಿರೋಂಥದ್ದಲ್ಲ. ಯಾಕಂದ್ರೆ ಇವತ್ತು ಕೆಂಪೇಗೌಡರು ಕಟ್ಟಿದ ಬೆಂಗಳೂರು 500-600 ವರ್ಷಗಳಾದ್ರೂ ಶಾಶ್ವತವಾಗಿ ಜಗತ್ತಿನಲ್ಲಿ ಉಳಿದಿದೆ ಅಂತ ಹೇಳಿದ್ರೆ ಅದು ತ್ಯಾಗ, ಬಲಿದಾನ, ಧರ್ಮದಿಂದ ಕಟ್ಟಿದ ನಾಡಾಗಿದ್ದಕ್ಕೋಸ್ಕರ ಇವತ್ತಿನ ಉಳ್ಕೊಂಡಿದೆ. ಕೆಂಪೇಗೌಡರ ಸೊಸೆ ಲಕ್ಷ್ಮೀದೇವಿ ತನ್ನ ಪ್ರಾಣ ಬಲಿದಾನವನ್ನ ಮಾಡಿ ಬೆಂಗಳೂರು ಕೋಟೆಯನ್ನ ಉಳಿಸಿದ್ಲು. ಇಡೀ ಬೆಂಗಳೂರಿಗೆ ಮೆರಗನ್ನ ತಂದ್ಕೊಟ್ಟಂತದ್ದು Magadi. ಇಂಥ Magadi ಒಂದು ಪುಣ್ಯ ಭೂಮಿನಲ್ಲಿ ಕೆಂಪೇಗೌಡರ ಕುರುಹನ್ನೇ ಕಿತ್ತಾಕದ ಮೇಲೆ ಇನ್ನೇನು ಉಳಿಯುತ್ತೆ? ಜಗತ್ತಿನಲ್ಲಿ Magadi ಉಳಿಬೇಕು, Magadi ಇತಿಹಾಸ ಜಗತ್ತಿನಲ್ಲಿ ಜಾಗತಿಕ ಇತಿಹಾಸದಲ್ಲಿ ಉಳಿಬೇಕು ಅಂತ ಹೇಳಿದ್ರೆ ಕೆಂಪೇಗೌಡರು ಅವರ ಕಾಲದಲ್ಲಿ ನಿರ್ಮಾಣ ಮಾಡಿದಂತ ಎಲ್ಲ ಕುರುಹುಗಳನ್ನು ಉಳಿಸ್ಕೊಳ್ಳಿಲ್ಲ ಅಂದ್ರೆ ಎಲ್ಲಿ ಉಳಿಸ್ಕೊಳ್ಳಕ್ಕಾಗುತ್ತೆ? ಇದೊಂದು ಸಾಮಾನ್ಯ ಪ್ರಜ್ಞೆ ನಮ್ಮ ನಾಯಕರಿಗೆ, ನಮ್ಮ ಅಧಿಕಾರಿಗಳಿಗೆ ಇರಬೇಕಾಗಿದ್ದು. ದುರದೃಷ್ಟ ಅದು ಇಲ್ಲ. ಯಾಕಂದ್ರೆ ಎಲ್ಲರೂ ಸಹ ಆಧುನಿಕತೆ ಹೆಸರಿನಲ್ಲಿ ಬಂಡವಾಳ ಮಾಡ್ಕೊಳ್ಳೋದನ್ನ ನೋಡ್ತಾ ಇದ್ದಾರೆ. ಬಿಟ್ರೆ ನಮ್ಮ ಇತಿಹಾಸವನ್ನು ಉಳಿಸ್ಕೊಳ್ಬೇಕು, ಸ್ವಾಭಿಮಾನವನ್ನ ಉಳಿಸ್ಕೊಳ್ಬೇಕು, ಈ Magadi ಯ ಹಿರಿಮೆ ಗರಿಮೆಯನ್ನು ಉಳಿಸ್ಕೊಳ್ಬೇಕು ಅಂತೇಳಿ ಯಾವತ್ತು ಯೋಚನೆ ಮಾಡೋದಿಲ್ಲ. ನೀವು ಯೋಚನೆ ಮಾಡಿ, Magadi ಒಂದು ಜಗತ್ ಪ್ರಸಿದ್ಧವಾದಂತ ಪುಣ್ಯಕ್ಷೇತ್ರ. Magadi ಗೆ ಸೇರಿದ ಹಾಗೆ Magadi ಯಿಂದ ಕೆಂಪೇಗೌಡರು ಜೀರ್ಣೋದ್ಧಾರ ಮಾಡಿದಂತ ಎಂತೆಂತ ದೇವಾಲಯಗಳಿದ್ದಾವೆ. ಇವತ್ತು ದಕ್ಷಿಣ ಕಾಶಿ ಶಿವಗಂಗೆ, ಕಳೆದ ವಾರ ಕೃಷ್ಣಪ್ಪ ಪೂಜಾ ನಿರ್ಮಲಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಎರಡು ಸಹ ನಾವು ಆ ಬೆಟ್ಟಕ್ಕೆ ಹೋಗಿದ್ವಿ.
ಕೋಟೆ, ಅಲ್ಲಿ ಏನು ಶಿವಗಂಗೆಯ ಮೇಲೆ ಕೆಂಪೇಗೌಡರು ಒಂದು ಚಿನ್ನದ ಗಂಟೆಯನ್ನು ಹಾಕಿದ್ರು ಅಂತ ಹೇಳಿದ್ರೆ ಅಲ್ಲಿ ಒಂದು ಸತ್ಸಂಗ ಎಲ್ಲ ನಡೀತು. ಅದು ಬಿಟ್ರೆ ಸೋಮೇಶ್ವರ ದೇವಸ್ಥಾನ ಇದೆ. Magadi ಅಂದಿದ ತಕ್ಷಣ ನೆನಪಾಗುವಂತದ್ದು ನಮಗೆ Magadi ರಂಗನಾಥ, Magadi ಸೋಮೇಶ್ವರ, Magadi ಕೋಟೆ. ನೀವೆಲ್ಲ ಬೇರೆ ಬೇರೆ ಊರದಿಂದ ಬಂದಿದ್ದೀರಾ. ನೀವು ಬಂದಿದ ತಕ್ಷಣ ಎಲ್ಲಿ ಕಾಲಿಟ್ರಿ? Magadi ಗೆ ಬಂದ್ರೆ ನೀವು ಕಾಲಿಡೋದೇ ಕೆಂಪೇಗೌಡರ ಕೋಟೆಗೆ. ಕೆಂಪೇಗೌಡರು ಆಳದಂತ ಈ ಮಣ್ಣನ್ನ ನಮ್ಮ ಮೊದಲೇ ನಾವು ಈ ಮಣ್ಣನ್ನ ಮುಟ್ಟುವಂತದ್ದು Magadi ಗೆ ಬೇರೆ ಬೇರೆ ಕಡೆಯಿಂದ ಬಂದ್ರೆ ಇಲ್ಲೇ ಪಕ್ಕದಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಕೋಟೆಗೆ ಗೋಡೆಗೆ ಹೊಂದ್ಕೊಂಡಂತೆ ಆ Magadi ಕೆಂಪೇಗೌಡರ ಕೋಟೆಗೆ ನಾವು ಬರ್ತೀವಿ ಅಂತ ಹೇಳಿದ್ರೆ ಎಂತ ಪುಣ್ಯ ಭೂಮಿ ಇರ್ಬೇಕಲ್ವಾ? ಇದು ಯಾರ ಪರವಾದ ವಿರೋಧವಾದ ಹೋರಾಟ ಅಲ್ಲ. ಇದು ಸ್ವಾಭಿಮಾನಿ ಸಮಾಜದ ಸಮಸ್ತ ಕನ್ನಡಿಗರ karnataka ವನ್ನು ಉಳಿಸ್ಕೊಳ್ಬೇಕು, karnataka ವನ್ನ ಹಿರಿಮೆಯನ್ನ ಉಳಿಸ್ಕೊಳ್ಬೇಕು ಅಂತೇಳಿ ನಡೀತಾ ಇರ್ತಕ್ಕಂಥ ಹೋರಾಟ. ಕೃಷ್ಣಪ್ಪನವರು ಬಂದಾಗ, ಯಾಕಂದ್ರೆ ಅವ್ರು ಅವತ್ತಿನಿಂದ ನಾನು ಹೇಳ್ತಾ ಇರ್ತೀನಿ, Kempe Gowda ಜಯಂತಿಯನ್ನ ಆಚರಣೆ ಮಾಡಿದಂಥದ್ದು ಆ ಸಾಮಾನ್ಯ ಅಲ್ಲ. ಬೆಂಗಳೂರಲ್ಲಿ ಯಾರು ಕೆಂಪೇಗೌಡರ ಹೆಸರನ್ನೇ ಹೇಳಿದವರು ಅಂತ ಕಾಲದಲ್ಲಿ 25 ವರ್ಷದಿಂದ Kempe Gowda ಜಯಂತಿಯನ್ನ ಮಾಡಿಕೊಂಡು ಬಂದಿದ್ದರ ಫಲ ಬೆಂಗಳೂರಲ್ಲಿ ಎಲ್ಲರೂ ಅಲ್ಲೋ ಇಲ್ಲ Kempe Gowda Jayanthi ಪ್ರಾರಂಭ ಮಾಡಿದ್ರು. ಆ ನಂತರದಲ್ಲಿ ಸರ್ಕಾರ ಅದನ್ನ ಅಧಿಕೃತಗೊಳಿಸ್ತು. ಕೇವಲ ಸರ್ಕಾರ ನಾವೆಲ್ಲ ನೆನ್ಪಿಟ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಕೃಷ್ಣಮೂರ್ತಿ ಅವರು ಸಹ Kempe Gowda ಪಾರಂಪರಿಕ ತಾಣಗಳ ಅಭಿವೃದ್ಧಿ ಸಮಿತಿನಲ್ಲಿ ಇದ್ರು. ಅದು ನೆಪ ಮಾತ್ರಕ್ಕಷ್ಟೇ ಇದೆ. ಏನು Kempe Gowda ಪಾರಂಪರಿಕ ತಾಣಗಳ ಅಭಿವೃದ್ಧಿ ಪ್ರಾಧಿಕಾರ, ಏನು ಒಕ್ಕಲಿಗ ಅಭಿವೃದ್ಧಿ ನಿಗಮ ಇದೆಯಲ್ಲ, ಇವೆರಡು ಇದೆಯಲ್ಲ, ಇವೆರಡನ್ನ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಯಾರು ಇದ್ರಲ್ಲಿ ಇರ್ತಾರಲ್ಲ, ರಾಜಕೀಯ ನಿವೃತ್ತಿಯನ್ನ ತೆಗೆದುಕೊಂಡು ಮನೆಗೆ ಹೋಗುವಂತವ್ರು ಇರ್ತಾರಲ್ಲ, ಅವರಿಗೆ ಅದನ್ನ ಕಲ್ಪಿಸಿ ಕೊಡುವಂತ ಒಂದು ಸ್ಥಾನ ಆಗ್ಬಿಡ್ತಿದೆ. ಬಿಟ್ರೆ ಅದರಿಂದ ಯಾವ್ದು ಉಳಿದಿಲ್ಲ, ಯಾವ್ದು ಒಳ್ಳೆ ಕಾರ್ಯಗಳಾಗ್ತಾ ಇಲ್ಲ. ಮೊದಲಿಗೆ ಸರ್ಕಾರ ಕೆಂಪೇಗೌಡರ ಕೋಟೆಯನ್ನ, ಕೆಂಪೇಗೌಡರು ಏನು Magadi ಸುತ್ತಮುತ್ತ ಅವರ ಆಳ್ವಿಕೆಗೆ ಒಳಪಟ್ಟಿತ್ತು ಎಲ್ಲ ಐತಿಹಾಸಿಕ ತಾಣಗಳನ್ನ ಜಾಗತಿಕ ಪುರಾತತ್ವ ಇಲಾಖೆ ಪಟ್ಟಿಗೆ ಸೇರಿಸ್ಬೇಕು. ಯಾಕಂದ್ರೆ ಇಂಥ ಕೋಟೆಯನ್ನೇ ನಾವು ಪುರಾತತ್ವ ಇಲಾಖೆಗೆ ಸೇರಿಸಿಲ್ಲ ಅಂದ್ರೆ ಬೇರೆ ಏನ್ ಪ್ರಯತ್ನ ಬರ್ತದೆ ಅಂದ್ರೆ ಯಾರ್ಯಾರೋ ಬರ್ತಾರೆ, ರೋಡ್ ರಸ್ತೆ ವಿಸ್ತೀರ್ಣ ಮಾಡೋ ನೆಪದಲ್ಲಿ ಇರ್ಬೋದು ಅಥವಾ ನಗರವನ್ನು ಅಭಿವೃದ್ಧಿ ಮಾಡೋ ನೆಪದಲ್ಲಿ ಇರ್ಬೋದು, ಎಲ್ಲ ಕೆಂಪೇಗೌಡರ ಈ ಐತಿಹಾಸಿಕ ದಾಖಲೆಗಳನ್ನ ಅವಸಾನ ಮಾಡೋದ್ರಲ್ಲಿ, ನಿರ್ನಾಮ ಮಾಡೋದ್ರಲ್ಲಿ ನಿಂತಿದ್ದಾರೆ ಅಲ್ವಾ? ನಾವೆಲ್ಲರೂ ಸ್ವಾಭಿಮಾನದಿಂದ ಹೇಳ್ಕೊಳ್ಬೇಕಾಗುತ್ತೆ, Kempe Gowda ಅದು Magadi ಯ ಮುಖಾಂತರ, Magadi ಗೆ ಏನಾದ್ರು ಕೆಂಪೇಗೌಡರು ಬಂದಿಲ್ಲ ಅಂತ ಹೇಳಿದ್ರೆ, ಕೆಂಪೇಗೌಡರ ವಂಶಸ್ಥರು ಇಲ್ಲಿಂದ ಆಳ್ವಿಕೆ ಮಾಡಿಲ್ಲ ಅಂತ ಹೇಳಿದ್ರೆ, ಇವತ್ತು ಬೆಂಗಳೂರಿನ ಸುತ್ತಮುತ್ತ ನಾವೇನು ನೋಡ್ತೀವಲ್ಲ, ಏನು ಒಳ್ಳೊಳ್ಳೆ ದೇವಸ್ಥಾನಗಳನ್ನ ನೀವು ನೋಡ್ತೀವಿ, Magadi ಯ ಮಾರ್ಕೆಟಿನ ಬೆಂಗಳೂರು ಮಾರ್ಕೆಟಿನ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇರ್ಬೋದು, ಬೆಂಗಳೂರಿನ ಕೋಟೆ ಪಕ್ಕದಲ್ಲಿ ಈ ಕಡೆ ಇದೆಯಲ್ಲ ಅದು, ಮತ್ತೆ ಗವಿಗಂಗಾಧರೇಶ್ವರ ದೇವಸ್ಥಾನ ಇರ್ಬೋದು, ಎಲ್ಲ ದೇವಾಲಯಗಳಿಗೆ ದಾನವನ್ನ ದತ್ತಿಯನ್ನ ಕೊಟ್ಟು ನಿರಂತರ ಪೂಜೆ ಪುನಸ್ಕಾರ ನಡೆಯೋದಕ್ಕೆ ಕಾರಣರಾದಂತವರು ಕೆಂಪೇಗೌಡರು, ಕೆಂಪೇಗೌಡರ ವಂಶಸ್ಥರು. ಇವತ್ತು Magadi ನಲ್ಲೂ ಅನೇಕ ಮಠಗಳಿದ್ದಾವೆ, ಅನೇಕ ದೇವಾಲಯಗಳಿದ್ದಾವೆ, ಎಲ್ಲಕ್ಕೂ ದಾನ ಧರ್ಮ ದತ್ತಿಯನ್ನ ಕೊಟ್ಟದಂತದ್ದು ಕೆಂಪೇಗೌಡರು. ಹಾಗಾಗಿ ಈ Magadi ಯ ಎಲ್ಲ ಜನಪ್ರತಿನಿಧಿಗಳಲ್ಲಿ, ಅಧಿಕಾರಿಗಳಲ್ಲಿ ಮನವಿ ಏನಪ್ಪಾ ಅಂತ ಹೇಳಿದ್ರೆ, ಹಾಗೆ ಕೃಷ್ಣಪ್ಪ ಅವ್ರು ಹೇಳ್ದಾಗೆ ನೀವು ಏನೇನೋ ಮಾಡೋದಲ್ಲಪ್ಪ, ಮನುಷ್ಯನಿಗೆ ಯೋಗ್ಯ ಆಗಿರೋಂಥದನ್ನೇ ಮಾಡ್ಬೇಕಾಗತ್ತೆ. ಹಾಗಾಗಿ ಇವತ್ತೇನಾದ್ರು ನೀವು ಇದನ್ನೆಲ್ಲ ಈ ಕೋಟೆಯನ್ನ ಕಂದಕವನ್ನು ಮುಚ್ಚಿ ಕೇವಲ ಇಲ್ಲಿ ಓಡಾಡೋ ಅಂತವ್ರಿಗೆ ನೀವೇನ್ ಮಾಡ್ಬೋದು? ಕೃಷ್ಣಪ್ಪ ಅವರು ಅದ್ರ ಬಗ್ಗೆ ತುಂಬಾ ಅಧ್ಯಯನ ಮಾಡಿದ್ರು, ಹೇಳ್ತಾ ಇದ್ರು. ಅದೇನಾಗುತ್ತೆ, ಈಗ ರಸ್ತೆ ಅಭಿವೃದ್ಧಿ ನೆಪದಲ್ಲಿ ಮಾಡ್ತೀರಿ ನೀವು, ತಲೆಗೋಡೆ ಹಾಕ್ತೀರಿ, ಯಾರಿಗ್ ಗೊತ್ತಾಗುತ್ತೆ? ಇಲ್ಲೊಂದು ಕೋಟೆ ಇದೆ ಅನ್ನೋದೇ ಕಾಣಿಸಲ್ಲ. ಹಾಗಾಗಿ ಇಲ್ಲಿ ಸಾಧ್ಯ ಆದಷ್ಟು ನೀವು ಆ ಕೋಟೆ ಕಾಣೋ ಹಾಗೆ ರಸ್ತೆ ಚಿಕ್ಕದಿರ್ಲಿ, ರಸ್ತೆಗೋಸ್ಕರ ನಮ್ಮ ಇತಿಹಾಸವನ್ನ ನಾವು ಹಾಳು ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ನಮಗ್ ನಾವೇ ಸತ್ತ ಹಾಗೆ ಅಲ್ವಾ? ಹಾಗಾಗಿ ಇವತ್ತು ಈ ಒಂದು ನಿರಂತರವಾದಂತ ಒಂದು ಒಳ್ಳೆ ಹೋರಾಟದಲ್ಲಿ ಶೇಖ್ ಮಸ್ತಾನ್ ಅವರು ಸಹ ತುಂಬಾ ಸಾಹಿತಿ, ಅವರು ಕೆಂಪೇಗೌಡರ ಬಗ್ಗೆ ತುಂಬಾ ಅಧ್ಯಯನ ಮಾಡಿದ್ದಾರೆ. ನಾವೆಲ್ಲರೂ ಮನವರಿಕೆ ಮಾಡ್ಕೊಳ್ಳೋಣ. ಇವತ್ತೇನು ಹೋರಾಟ ನಡೀತಾ ಇದೆ, ಈ ಹೋರಾಟ ಕೆಂಪೇಗೌಡರ ತಾಣಗಳನ್ನ ಉಳಿಸ್ಬೇಕು ಅನ್ನೋದಷ್ಟೇ ಬಿಟ್ರೆ ಇದರಿಂದ ಯಾರಿಗೂ ವೈಯಕ್ತಿಕ ಹಿತಾಸಕ್ತಿ ಏನಿಲ್ಲ ಅನ್ನೋದನ್ನ ನಾವು ಮನಗಾಣಬೇಕಾಗುತ್ತೆ. ಕೆಂಪೇಗೌಡರ ಕೋಟೆಯನ್ನ ಉಳಿಸೋದ್ರ ಮುಖಾಂತರ, ಕಂದಕವನ್ನ ಉಳಿಸೋದ್ರ ಮುಖಾಂತರ ಈ Magadi ಯನ್ನ ಜಗತ್ತಿನಲ್ಲಿ ಚಿರಸ್ಥಾಯಿಯಾಗಿ ಉಳಿಸೋಣ. ಈ ಹೋರಾಟದಲ್ಲಿ ಯಾರ್ಯಾರು ಭಾಗವಹಿಸಿದ್ದೀರಿ, ನಿಮ್ಮೆಲ್ಲರ ಸ್ವಾಭಿಮಾನಕ್ಕೆ, ಕೆಂಪೇಗೌಡರ ಮೇಲಿನ ಅಭಿಮಾನಕ್ಕೆ ನಿಮ್ಮೆಲ್ಲರನ್ನ ಅಭಿನಂದಿಸ್ತಾ, ಇದು ಕೃಷ್ಣಪ್ಪನವರ ವೈಯಕ್ತಿಕ ಹೋರಾಟ ಅಲ್ಲ, ತಾವೆಲ್ಲರೂ ಸಹ ಅವರ ಜೊತೆಯಲ್ಲಿ ಕೈ ಜೋಡಿಸಿದ್ದೀರಿ. ಪೂಜ್ಯರು ನಾವು ನಿರಂತರವಾಗಿ ಏನು ಕೆಂಪೇಗೌಡರ ಹೆಸರಿನಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಹೋರಾಟಕ್ಕೂ, ಈ ಸಮಾಜಮುಖಿ ಹೋರಾಟಕ್ಕೂ ನಾವೆಲ್ಲರೂ ಸಹ ನಿರಂತರವಾಗಿ ಇರ್ತೀವಿ ಅಂತೇಳಿ ನಾವೆಲ್ಲರೂ ಇದನ್ನ ಉಳಿಸೋವರೆಗೂ, ಯಾಕಂದ್ರೆ ಅಧಿಕಾರಿಗಳು ಕಣ್ಣೊರ್ಸೋ ಜಾಸ್ತಿ ಮಾಡ್ತಾರೆ. ಜನ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದಾಗ ಅವ್ರಿಗೇನು ಕಣ್ಣಿಗೆ ಮರೆ ಮಾಚಬೇಕು, ಮರೆ ಮಾಚಿ ಹಿಂದೆ ಏನೇನ್ ಕೆಲಸ ಮಾಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಅದಕ್ಕೆ ಅವಕಾಶ ಕೊಡೋದ್ ಬೇಡ. ಇದು ಕೆಲಸವನ್ನ ನಿರಂತರವಾಗಿ ಉಳಿಸುವಂತ ಹೋರಾಟವನ್ನ ಕೃಷ್ಣಪ್ಪರ ನೇತೃತ್ವದಲ್ಲಿ ತಾವೆಲ್ಲರೂ ಮಾಡ್ತೀರಿ ಅಂತೇಳಿ ಆಶಿಸಿ ಈ ಹೋರಾಟ ನಿಜಕ್ಕೂ ಯಶಸ್ವಿ ಆಗುತ್ತೆ. ಕೆಂಪೇಗೌಡರ ಕೋಟೆಯನ್ನ, ಕಂದಕವನ್ನ ಉಳಿಸುವಂತದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂದ್ಕೊಂಡು ನಾವು ಈ ಹೋರಾಟದಲ್ಲಿ ಪಾಲ್ಗೊಳ್ಳೋಣ ಅಂತ ಹೇಳಿ ನಮ್ಮೆಲ್ಲರಿಗೂ ಸಹ ಶುಭ ಆಗ್ಲಿ. ಕೃಷ್ಣಪ್ಪನವರ ಹೋರಾಟದಲ್ಲಿ ಅವ್ರ ಜೊತೆಯಲ್ಲಿ ಪ್ರತಿ ಕ್ಷಣ ನಾವೆಲ್ಲರೂ ಇರ್ತೀವಿ ಅಂತ ಹೇಳಿ ಭರವಸೆಯನ್ನ ಕೊಟ್ಟು ತಾವೆಲ್ಲರೂ ಏನ್ ಇಲ್ಲಿ ಸೇರಿದ್ದೀರಿ, ನಿರಂತರವಾಗಿ ಈ Magadi ಯ ಹೋರಾಟದಲ್ಲಿ ತೋರಿಸ್ಕೊಳ್ಳಿ ಅಂತೇಳಿ ಆಶಿಸ್ತೇನೆ.